ಎನ್ ಡಿ ಪಿ ಎಸ್ ಕಾಯ್ದೆಯಡಿ ಒಂದು ಪ್ರಕರಣವನ್ನು ದಾಖಲಿಸಿದ್ದೇವೆ ಈ ಪ್ರಕರಣದ ಪ್ರಕಾರ ಬೆಳಗ್ಗೆ ಸುಮಾರು ಒಂದು ಐದು ಗಂಟೆಯ ಸುಮಾರಿನಲ್ಲಿ ಒಂದು ಕನ್ಮಂಗ್ಲ ಗೇಟ್ ಬಳಿ ಒಂದು ಫಾರ್ಮ್ ಹೌಸ್ ಒಂದು ಪಾರ್ಟಿ ನಡೀತಾ ಇದೆ ಮಾಹಿತಿ ಬಂದ ಮೇರೆಗೆ ನಮ್ಮ ದೇವನಹಳ್ಳಿ ಪೊಲೀಸರು ದಾಳಿಯನ್ನು ನಡೆಸಿದ್ದು ಈ ದಾಳಿ ದಾಳಿಯನ್ನು ನಡೆಸಿದ್ದು ಇದನ್ನು ಪರಿಶೀಲನೆ ನಡೆಸಿದ ಒಬ್ಬ ವ್ಯಕ್ತಿಯ ಬರ್ಡೇ ಪಾರ್ಟಿಯಾಗಿದ್ದು ಇದು ಬರ್ಡೇ ಪಾರ್ಟಿಗೆ ಇವರು ರಾತ್ರಿ ಇಡೀ ಮಾದಕ ವಸ್ತುಗಳನ್ನು ಬಳಸಿ ಪಾರ್ಟಿ ಮಾಡಿರ್ತಕ್ಕಂಥದ್ದು ಕಂಡು ಬಂದಿದೆ ಆ ಹಿನ್ನೆಲೆಯಲ್ಲಿ ನಾವು ಮೂವತ್ತೊಂದು ಜನರನ್ನು ಇಪ್ಪತ್ತು ನಾಲ್ಕು ಜನ ಹುಡುಗರು ಮತ್ತು ಏಳು ಜನ ಜನರನ್ನು ವಶಕ್ಕೆ ಪಡೆದು ವಿಚಾರಣೆಯನ್ನು ನಡೆಸ್ತಾ ಸರ್ ಇದರಲ್ಲಿ ಕೆಲವರು ಪೆಡ್ಲರ್ ಇದ್ರು ಇನ್ನು ಕೆಲವರು ಕನ್ಸ್ಯೂಮರ್ ಕೂಡ ಇದ್ದರು ಎಲ್ಲರೂ ಕೂಡ ವಶಕ್ಕೆ ಪಡೆದು ವಿಚಾರಣೆ ನಡೆಸ್ತಾ ಇದೀವಿ ಬ್ಲಡ್ ಸ್ಯಾಂಪಲ್ಸ್ ಮತ್ತು ಕಲೆಕ್ಟ್ ಮಾಡಿದ್ದೀವಿ ಎಫ್ ಎಸ್ ಅಂತ ಕಳಿಸಬಹುದು ಸರಿ ಅಂದ್ರೆ ಬರ್ಡೇ ಪಾರ್ಟಿ ಸೊಟ್ಟು ಅದರಲ್ಲಿ ಮೂವತ್ತು ಜನ ಇಲ್ಲ ಎಲ್ಲರೂ ಓವರ್ ಆಲ್ ಪಾರ್ಟಿ ಜನ ಓವರ್ ಆಲ್ ಪಾರ್ಟಿ ಮೂವತ್ತೊಂದು ಜನರು ಇದ್ದರು ಅಂತ ನಮಗೆ ಮೇಲ್ಮೋ ಕಂಡು ಬಂದಿದೆ ನಾವು ವಶಕ್ಕೆ ಪಡೆದಿದ್ದೀವಿ ಎಲ್ಲರ ಹಾಗೂ ಮೂತ್ರದ ಸ್ಯಾಂಪಲ್ ಸಂಗ್ರಹಿಸಿದ್ವಿ ಕೆಲವರ ಬಳಿ ಅಲ್ಪ ಪ್ರಮಾಣದ ಮತ್ತೆ ಹೈಡ್ರೋಗಂಜ ಅಂತಕ್ಕಂಥ ಮಾದಕ ವಸ್ತುಗಳು ಸಿಕ್ಕಿದೆ ಆ ಮಾದಕ ವಸ್ತುಗಳನ್ನು ಕೂಡ ನಾವು ವಶಕ್ಕೆ

ಈ ಪ್ರಕರಣದ ಪ್ರಕಾರ ಬೆಳಿಗ್ಗೆ ಸುಮಾರು ಒಂದು ಐದು ಗಂಟೆಯ ಸುಮಾರಿನಲ್ಲಿ ಒಂದು ಕನ್ಮಂಗ್ಲಾಕ್ ಗೇಟ್ ಬಳಿ ಒಂದು ಫಾರ್ಮ್ ಒಂದು ಪಾರ್ಟಿ ನಡೀತಾ ಇದೆ ಮಾಹಿತಿ ಬಂದ ಮೇರೆಗೆ ನಮ್ಮ ದೇವನಹಳ್ಳಿ ಪೊಲೀಸರು ದಾಳಿಯನ್ನು ನಡೆಸಿದ್ದು ಈ ದಾಳಿ ದಾಳಿಯನ್ನು ನಡೆಸಿದ್ದು ಇದನ್ನು ಪರಿಶೀಲನೆ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿಯ ಬರ್ಡೇ ಪಾರ್ಟಿ ಆಗಿದ್ದು ಇದು ಬರ್ಡೇ ಪಾರ್ಟಿಗೆ ಇವರು ರಾತ್ರಿ ಇಡೀ ಮಾದಕ ವಸ್ತುಗಳನ್ನು ಬಳಸಿ ಪಾರ್ಟಿ ಮಾಡಿರ್ತಕ್ಕಂಥದ್ದು ಆ ಹಿನ್ನೆಲೆಯಲ್ಲಿ ನಾವು ಮೂವತ್ತೊಂದು ಜನರನ್ನು ಇಪ್ಪತ್ತ್ನಾಲ್ಕು ಜನ ಹುಡುಗರು ಮತ್ತು ಏಳು ಜನ ಹುಡುಗಿಯರು ಕೊಟ್ಟು ಮೂವತ್ತೊಂದು ಜನರನ್ನು ವಶಕ್ಕೆ ಪಡೆದು ವಿಚಾರಣೆಯನ್ನು ನಡೆಸ್ತಾರೆ ಸರ್ ಇವರಿಗೆಲ್ಲ ಎಲ್ಲಿನ ಸತ್ತಾಯ್ತು ಇದಕ್ಕೆ ಯಾರು ಪೆಡ್ಲರ್ ಏನಾಗಿದ್ರು ಸರ್ ಇದರಲ್ಲಿ ಕೆಲವರು ಪೆಡ್ಲರ್ ಇದ್ದರು ಇನ್ನು ಕೆಲವರು ಕನ್ಸ್ಯೂಮರ್ ಕೂಡ ಇದ್ದರು ಎಲ್ಲರನ್ನು ಕೂಡ ವಶಕ್ಕೆ ಪಡೆದು ವಿಚಾರಣೆ ನಡೆಸ್ತಾ ಇದ್ದೀವಿ ಬ್ಲಡ್ ಸ್ಯಾಂಪಲ್ಸ್ ಮತ್ತು ಇವಿನಿಂಗ್ ಸ್ಯಾಂಪಲ್ಸನ್ನು ಎಲ್ಲಾದರೂ ಕಲೆಕ್ಟ್ ಮಾಡಿದ್ದೀವಿ ಎಫ್ ಎಸ್ ಎಲ್ಗೆ ಕಳಿಸ್ಕೊಡ್ತಾರೆ ಹೊರಗಿದೆ

ಈ ಪ್ರಕರಣದ ಪ್ರಕಾರ ಬೆಳಗ್ಗೆ ಸುಮಾರು ಒಂದು ಐದು ಗಂಟೆಯ ಸುಮಾರಿನಲ್ಲಿ ಒಂದು ಕನ್ಮಂಗ್ಲಾಕ್ ಗೇಟ್ ಬಳಿ ಇರತಕ್ಕಂತಹ ಒಂದು ಫಾರ್ಮ್ ಹೌಸ್ ಒಂದು ಪಾರ್ಟಿ ನಡೀತಾ ಇದೆ ಮಾಹಿತಿ ಬಂದ ಮೇರೆಗೆ ನಮ್ಮ ದೇವನಹಳ್ಳಿ ಪೊಲೀಸರು ದಾಳಿಯನ್ನು ನಡೆಸಿದ್ದು ಈ ದಾಳಿ ದಾಳಿಯನ್ನು ನಡೆಸಿದ್ದು ಇದನ್ನು ಪರಿಶೀಲನೆ ನಡೆಸಿದಂಥ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿಯ ಬರ್ಡೇ ಪಾರ್ಟಿ ಆಗಿದ್ದು ಇದು ಬರ್ಡೇ ಪಾರ್ಟಿಗೆ ಇವರು ರಾತ್ರಿ ಇಡೀ ಮಾದಕ ವಸ್ತುಗಳನ್ನು ಬಳಸಿ ಪಾರ್ಟಿ ಮಾಡಿರ್ತಕ್ಕಂಥದ್ದು ಆ ಹಿನ್ನೆಲೆಯಲ್ಲಿ ನಾವು ಮೂವತ್ತೊಂದು ಜನರನ್ನು ಇಪ್ಪತ್ತು ನಾಲ್ಕು ಜನ ಹುಡುಗರು ಮತ್ತು ಏಳು ಜನ ಹುಡುಗೀರು ಒಟ್ಟು ಮೂವತ್ತೊಂದು ಜನರನ್ನು ಅವಶ್ಯಕ ಪಡೆದು ವಿಚಾರಣೆಯನ್ನು ನಡೆಸ್ತಾ ಸರ್ ಇವರೆಲ್ಲ ಎಲ್ಲಿನ ಸರ್ ಪೆಡ್ಲರ್ ಆಗಿರುತ್ತಲ್ಲ ಸರ್ ಇದರಲ್ಲಿ ಕೆಲವರು ಪೆಡ್ಲರ್ ಇತ್ತು ಇನ್ನು ಕೆಲವರು ಕನ್ಸ್ಯೂಮರ್ ಕೂಡ ಇದ್ದರು ಎಲ್ಲರೂ ಕೂಡ ಅವಶ್ಯಕ ಪಡೆದು ವಿಚಾರಣೆ ನಡೆಸ್ತಾ ಇದ್ದೀವಿ ಬ್ಲೆಂಡ್ ಸ್ಯಾಂಪಲ್ಸು ಮತ್ತು ಯೂರಿನ್ ಸ್ಯಾಂಪಲ್ಸನ್ನ ಇದ್ದಾರೆ ಕಲೆಕ್ಟ್ ಮಾಡಿದ್ದೀವಿ ಎಫ್ ಎಸ್ ಎಲ್ಲಿಗೆ ಕಳಿಸ್ಕೊಂಡು ಅಂತ ಹೇಳೋದಿಲ್ಲ

ಈ ಪ್ರಕರಣದ ಪ್ರಕಾರ ಬೆಳಿಗ್ಗೆ ಸುಮಾರು ಒಂದು ಐದು ಗಂಟೆಯ ಸುಮಾರಿನಲ್ಲಿ ಒಂದು ಕನ್ಮಂಗ್ಲಾಕ್ ಗೇಟ್ ಬಳಿ ಇರತಕ್ಕಂತಹ ಒಂದು ಫಾರ್ಮ್ ಹೌಸ್ ಒಂದು ಪಾರ್ಟಿ ನಡೀತಾ ಇದೆ ಮಾಹಿತಿ ನಮ್ಮ ದೇವನಹಳ್ಳಿ ಪೊಲೀಸರು ದಾಳಿಯನ್ನು ನಡೆಸಿದ್ದು ಈ ದಾಳಿ ದಾಳಿಯನ್ನು ನಡೆಸಿದ್ದು ಇದನ್ನು ಪರಿಶೀಲನೆ ನಡೆಸಿದ ಒಬ್ಬ ವ್ಯಕ್ತಿಯ ಬರ್ಡೇ ಪಾರ್ಟಿ ಆಗಿದ್ದು ಇದು ಬರ್ಡೇ ಪಾರ್ಟಿಗೆ ಇವರು ರಾತ್ರಿ ಇಡೀ ಮಾದಕ ವಸ್ತುಗಳನ್ನು ಬಳಸಿ ಪಾರ್ಟಿ ಮಾಡಿರ್ತಕ್ಕಂಥದ್ದು ಆ ಹಿನ್ನೆಲೆಯಲ್ಲಿ ನಾವು ಮೂವತ್ತೊಂದು ಜನರನ್ನು ಇಪ್ಪತ್ತ್ನಾಲ್ಕು ಜನ ಹುಡುಗರು ಮತ್ತು ಏಳು ಜನ ಹುಡುಗಿಯರು ಒಟ್ಟು ಮೂವತ್ತೊಂದು ಜನರನ್ನು ವಶಕ್ಕೆ ಪಡೆದು ವಿಚಾರಣೆಯನ್ನು ನಡೆಸ್ತಾರೆ ಸರ್ ಇವರಿಗೆಲ್ಲ ಎಲ್ಲಿಂದ ಸತ್ತಾಯ್ತು ಇದಕ್ಕೆ ಯಾರು ಪೆಡ್ಲರ್ ಏನಾಗಿತ್ತು ಸರ್ ಇದರಲ್ಲಿ ಕೆಲವರು ಪೆಡ್ಲರ್ ಇದ್ದರು ಇನ್ನು ಕೆಲವರು ಕನ್ಸ್ಯೂಮರ್ ಕೂಡ ಇದ್ದರು ಎಲ್ಲರನ್ನು ಕೂಡ ವಶಕ್ಕೆ ಪಡೆದು ವಿಚಾರಣೆ ನಡೆಸ್ತಾ ಇದ್ದೀವಿ ಬ್ಲಡ್ ಸ್ಯಾಂಪಲ್ಸು ಮತ್ತು ಯೂರಿನ್ ಸ್ಯಾಂಪಲ್ಸನ್ನು ಈಗಾಗಲೇ ಕಲೆಕ್ಟ್ ಮಾಡಿದ್ದೀವಿ ಎಫ್ ಎಸ್ ಎಲ್ಗೆ ಕಳಿಸ್ಕೊಡ್ತಾರೆ